ಆಫ್ಟರ್ 7 ಇಯರ್ಸ್ ಮದುವೆ ಆದಮೇಲೆ ನಾನು ಈ ಥರ ಒಂದು ಲಾಂಗ್ ಟ್ರಿಪ್ ನಾನು ಹೋಗಿದ್ದು. ಇದು ತಮಿಳ್ನಾಡು ಎಂಟ್ರಿ ಕೊಟ್ಬಿಟ್ಟಿದ್ದು ಇವಾಗ.
ನಮಸ್ತೆ ಸ್ನೇಹಿತರೆ, welcome back to Shree Super Vlogs. ತಮ್ನೇಲಲ್ಲಿ ನೋಡಿ ನಿಮಗೆ ಗೊತ್ತಾಗಿರುತ್ತೆ ಈ ವಿಡಿಯೋ ಯಾವುದ್ರ ಬಗ್ಗೆ ಮಾಡಿದ್ದೀನಿ ಅಂತ. ಅಫ್ಕೋರ್ಸ್ ನನ್ನ ಹಸ್ಬೆಂಡ್ ಲಾಸ್ಟ್ ಟೈಮ್ ಟ್ರಿಪ್ ಹೋಗಿರೋದ್ರ ವಿಡಿಯೋ.
ಇದೊಂದು ವಿಡಿಯೋ ಸ್ವಲ್ಪ ಲೇಟಾಗಿ ಪೋಸ್ಟ್ ಮಾಡ್ತಾ ಇದ್ದೀನಿ. ಎಡಿಟ್ ಮಾಡಿ ಹಾಗೆ ಬಿಟ್ಟಿದ್ದೆ, ಮರ್ತೋಗ್ಬಿಟ್ಟಿದ್ದೆ ಪೋಸ್ಟ್ ಮಾಡೋದು, ಅದಕ್ಕೆ ಲೇಟ್ ಆಯಿತು.
ಹಾಯ್ ಮಾಡ್ರು.
ಇಲ್ಲ ಮತ್ತೆ.
ಶ್ರೀಧರ್.
ಹಾ, ಹೇಳಪ್ಪ. ನೋಡಪ್ಪ, ನಂಜನಗೂಡು ದೇವಸ್ಥಾನ.
ಫಸ್ಟು ಹೋಗಿರೋದು ನಂಜನಗೂಡು ದೇವಸ್ಥಾನಕ್ಕೆ. ಅಲ್ಲೆಲ್ಲ ನೋಡಿಕೊಂಡು ನೆಕ್ಸ್ಟು ಬಂಡೀಪುರ ಕಡೆ ಹೊರಟಿದ್ದಾರೆ. ನೋಡ್ಬೋದು ನೀವು, ಎಷ್ಟೊಂದು ಆನೆಗಳಿದೆ. ನನಗೂ ತುಂಬ ಆಸೆ ಇದೆ ಎಲಿಫೆಂಟ್ ಕ್ಯಾಂಪ್ ನೋಡಬೇಕು ಅಂತ, ಬಟ್ ನನ್ನನ್ನು ಕರ್ಕೊಂಡೇ ಹೋಗಿಲ್ಲ. ಈ ವಿಡಿಯೋ ನೋಡಂತೂ ನಂಗೆ ತುಂಬಾ ಜಲಸ್ ಫೀಲ್ ಆಯಿತು. ಎಷ್ಟು ಚೆನ್ನಾಗಿದೆ ಒಂದೊಂದು ಆನೆಗಳೂ. ಮನೆಗೊಂದು ಕರ್ಕೊಂಡು ಬರೋದಲ್ವಾ ಅಂತ ಹೇಳಿದೆ. ಇಷ್ಟೊಂದು ಕಾಡೆಮ್ಮೆಗಳು ಒಂದೇ ಕಡೆ ಇದೆ ಅಬ್ಬ, ನೋಡಿ ನನಗೆ ಶಾಕ್ ಆಯಿತು.
ವಿಡಿಯೋ ಮಾಡೋರ ಜೊತೆ ಮಾತಾಡಿದವೆ ನೋಡಿ.
ಏನೋ ಮಗ, ವಿಡಿಯೋ ಮಾಡಿ ಸಾಕು ಕಣೋ, ಬಾರೋ ಒಂಚೂರು ಹುಲ್ ಮೇಯ್ಕೊಂಡು ಹೋಗುವಂತೆ.
ಪಾಪ, ಹುಲ್ ಮೇಯ್ಕೊಂಡು ಹೋಗಿ ಅಂತ ಕರೆದಿದ್ದಾವೆ.
ರೋಡಲ್ಲಿ ಸಿಕ್ಕಿರೋ ಟ್ರಾಫಿಕ್ ಪೊಲೀಸ್ ನೋಡಿ ಹೆಂಗೆ ಗಾಡಿಗಳು ಚೆಕ್ ಮಾಡಿದ್ದಾರೆ.
ಇರ್ರೋ, ನಿಧಾನಕ್ಕೆ ಹೋಗ್ರೋ, ಗಾಡಿಗಳು ಜಾಸ್ತಿ ಇದ್ದಾವೆ. ಏನು ಅವಸರನಪ್ಪ ನಿಮಗೆ? ಓ, ಯಾವುದೋ ಕೆಂಪು ಕಲರ್ ಸ್ವಿಫ್ಟಲ್ಲಿ ಐದು ಜನ ಬಂದ್ಬಿಟ್ಟವ್ರೆ. ಫಸ್ಟ್ ಇವ್ರನ್ನ ಚೆಕ್ ಮಾಡಬೇಕು. ತಡಿ, ಮುಂದೆ ಹೋಗಿ ನೋಡ್ತೀನಿ. ನಿಲ್ಸ್ರೋ ಗಾಡಿನ, ಡಾಕ್ಯುಮೆಂಟ್ಸ್ ತೋರಿಸ್ರೋ ಫಸ್ಟು. ನಿಲ್ಸ್ದಂಗೆ ಹೋಗ್ತಾ ಇದ್ದೀರಾ, ಮುಂದೆ ಹೋಗ್ರಿ, ನಮ್ಮ ಸಬ್ ಇನ್ಸ್ಪೆಕ್ಟರ್ ಹಿಡ್ಕೊಂತಾರೆ ನಿಮ್ಮನ್ನ.
ಐ, ನಿಲ್ಸ್ರೋ ಗಾಡಿನ, ಡಾಕ್ಯುಮೆಂಟ್ಸ್ ತೋರಿಸ್ದೆ ಬಂದಿದ್ದೀರಾ? ಡಾಕ್ಯುಮೆಂಟ್ಸ್ ತೋರಿಸಿ, ಇಲ್ಲ ಫೈನ್ ಕಟ್ಬಿಟ್ಟು ಹೋಗ್ರಿ ಮಕ್ಕಳ, ಬಿಡಲ್ಲ ನಿಮಗೆ ಇವತ್ತು ನಾನು.
ಇದು ತಮಿಳ್ನಾಡು ಎಂಟ್ರಿ ಕೊಟ್ಬಿಟ್ಟಿದ್ವಿ ಇವಾಗ.
ಫೈನಲಿ ಊಟಿ.
ಶ್ರೀಧರ್, ಹೇಳಪ್ಪ, ಚೆನ್ನಾಗಿದ್ಯಾ? ಬರ್ತದನಾ ಚೆನ್ನಾಗಿ? ಫೋನ್ ಹಿಡಿಯಾ.
ಬೆಟ್ಟದ ಮೇಲೆ ಆ ಮೋಡಗಳು ನೋಡೋಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಆ್ಯಕ್ಚುಲಿ ಇದು ಸೀನರಿ ನೋಡೋಕ್ಕೆ ಎಲ್ಲರೂ ಇಷ್ಟಪಡೋದು.
ನೋಡೋದು ಯಾವ್ದು ಎಷ್ಟಪ್ಪ ಕೊಕ್ರೆ. ನವಿಲು ಯಾವ ನವಿಲಲ್ಲ ಅಲ್ಲಿ ಏನು ವಿಚಿತ್ರ ಅಲ್ಲ. ನವಿಲಲ್ಲ ಅದು ಯಾವ ಕೊಕ್ರಲ್ಲಿ.
ನವಿಲೋ ಕೋಳಿನೋ ಕೊಕ್ರೆನೋ ಏನು ನೋಡಿದ್ರೋ ಗೊತ್ತಿಲ್ಲ, ಒಟ್ನಲ್ಲಿ ಟ್ರಿಪ್ ಅಂತೂ ಮುಗಿಸ್ಕೊಂಡು ಸೇಫಾಗಿ ಮನೆಗೆ ಬಂದ್ರಪ್ಪ.
ಮನೆಗೆ ಬಂದಮೇಲೆ ಫ್ರೆಂಡ್ಸ್ ಜೊತೆ ಹೋಗಿದ್ದ ಔಟಿಂಗ್ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಅಂತ ಶೇರ್ ಮಾಡಿಕೊಂಡ್ರು.
ಎಲ್ಲಿ ಖುಷಿ ಇರುತ್ತೋ ಅಲ್ಲಿ ಇರ್ತೀನಿ. ಈ ಮನೆ ಹತ್ರ ಫ್ರೆಂಡ್ಸ್ ಆಗಲಿ, ಇಲ್ಲ ಎಲ್ಲ ಫ್ರೆಂಡ್ಸು ಒಂದೇ ರೀತಿಯಲ್ಲಿ ಟ್ರೀಟ್ ಮಾಡ್ತಾರೆ. ಸೊ ಆ ಖುಷಿನ ಎಲ್ಲ ಕಡೆ ಅನುಭವಿಸಿ, ಬಟ್ ನನಗೆ ಎಲ್ಲಿ ಖುಷಿ ಇರುತ್ತೋ ಅಲ್ಲಿ ಹೋಗ್ತಾ ಇರ್ತೀನಿ.
ಹ್ಞೂ.
ಬಟ್ ಅದೇ ಮೈಸೂರು ಹೋಗೋಣ ಅಂದ್ಕೊಂಡು, ಸರಿ ಇನ್ನೇನು ಬಂಡೀಪುರ ಹೋಗ್ಬೇಕಂತ ಆಸೆ ಇತ್ತು. ಆಮೇಲೆ ಊಟಿಗೆ ಹೋಗ್ಬಿಟ್ವಿ.
ಹ್ಞೂ.
ಸ್ಯಾಟರ್ಡೆ ಮಾರ್ನಿಂಗ್ ಹೋದ್ವಿ, ಸಂಡೇ ನೈಟು ನಾವು ಬೆಂಗಳೂರಿಗೆ ಇರ್ತಾ ಇದ್ವಿ.
ಹ್ಞೂ.
ವಿನೋದ್, ಮುನಿರಾಜು, ಮೂರ್ತಿ ಮತ್ತು ಶಿವು, ನಾವು ಐದು ಜನ ನಾವು ಹೋಗಿ ಬಂದ್ವಿ.
ಓಕೆ. ಹ್ಞೂ.
ಅದು ತುಂಬ ಖುಷಿ ಆಯಿತು.
ಹ್ಞೂ.
ಓಕೆನಾ? ಅದು ನಮ್ಮ ಸಂಸ್ಕೃತ ಭಾಷೆಯಲ್ಲಿ ಮಾತಾಡೋ ಥರ ನಾವು ಮಾತಾಡ್ತೀವಿ ಫ್ರೆಂಡ್ಸ್ ಜೊತೆ ಹೋದರೆ, ಓಕೆನಾ?
ಹ್ಞೂ.
ಅದು ಫ್ಯಾಮಿಲಿ ಇದ್ದಾಗ ಮಾತಾಡೋಕ್ಕಾಗಲ್ಲ, ಓಕೆನಾ?
ಹ್ಞೂ.
ಅದು ಮನ್ಸು ಬಿಚ್ಚಿ ಮಾತಾಡ್ತೀವಲ್ಲ, ಅದೊಂಥರ ಎಂಟರ್ಟೈನ್ಮೆಂಟ್ ಇರ್ತದೆ ಫ್ರೆಂಡ್ಸ್ ಜೊತೆ ಹೋದರೆ ಅಷ್ಟೇ, ಇನ್ನೇನಿಲ್ಲ.
ಹ್ಞೂ. ಹ್ಞೂ. ಓಕೆ, ಸೊ ಎಂಜಾಯ್ ಮಾಡಿದ್ರಿ.
ಹಾಂ, ಅದೇ ಒನ್ ಡೇಗೆಲ್ಲ ತುಂಬಾ ಎಂಜಾಯ್ ಮಾಡಿದ್ವಿ, ಆದರೆ ಟೈಮ್ ಸಾಲಿಲ್ಲ. ಒಂದು ಏನಾದರೂ ಹೋದರೆ ಹೊರಗಡೆ ಒಂದು 2-3 ಡೇಸ್ ಹೋಗ್ಬೇಕನ್ನೋ ಥರ ಆಸೆ. ಸ್ವಲ್ಪ ಚನ್ನಪಟ್ಟಣ ಚಾಕ್ನ ತಿನ್ಕೊಂಬಂದ್ವಿ, ಅದು ಒಂದು ತುಂಬ ಆಸೆ ಇತ್ತು.
ನೀ ಹೇಳೇ ಇಲ್ಲ ಅದನ್ನ.
ಆ್ಯಕ್ಚುಲಿ ಬೆಳಗ್ಗೆ ಊಟಿ ಬಿಟ್ಟಿದ್ದು ನಾವು, ಸಂಜೆ 4:30ವರೆಗೂ ಮಧ್ಯಾಹ್ನ ಊಟ ಮಾಡಿದ್ರೆ ವೆಯ್ಟ್ ಮಾಡಿಕೊಂಡು ಚನ್ನಪಟ್ಟಣಕ್ಕೆ ಬಂದು ಚಾಕ್ನ ತಿನ್ಕೊಂಬಂದಿದ್ವಿ.
ಹ್ಞೂ. ಓಹೋ.
ನಾವು ಬೇರೆ ರಾಜ್ಯಕ್ಕೆ ಹೋಗಿ ಟ್ಯಾಕ್ಸ್ ಕೊಟ್ಕೊಂಡು ಅಲ್ಲಿ ಊಟ ಸರಿಯಿಲ್ಲ ಅಂತ ನಾವು ಇಲ್ಲಿ ಮಾತಾಡೋಕ್ಕಿಂತ ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲನೂ ನಾವು ನೋಡಬೇಕು. ಓಕೆ, ದುಡ್ಡು ಎಲ್ಲರೂ ಸಂಪಾದನೆ ಮಾಡ್ತಾರೆ, ಪ್ರತಿಯೊಬ್ಬರು ಸಂಪಾದನೆ ಮಾಡ್ತಾರೆ.
ಹ್ಞೂ. ಹ್ಞೂ.
ಅವ್ರಿಗಿರೋಂಥ ಬೆಲೆ ಅವ್ರಿಗೆ ಸಿಕ್ಕೇ ಸಿಗುತ್ತೆ, ಹೌದಾ? ಈಗ ಫ್ರೆಂಡ್ಸ್ ಅಂತ ಎಲ್ಲ ಒಂದು ಒಟ್ಟಿಗೆ ಸೇರಿದ್ರೆ ಎಲ್ಲರೂ ಒಂದೇ, ಒಬ್ರ ಮೇಲೆ ಒಬ್ರು ಕೆಳಗಡೆ ಅಂತ ಇಲ್ಲ ಫ್ರೆಂಡ್ಸು. ನಾವು ಈಗ ಯಾರು ಎಷ್ಟು ಖರ್ಚು ಮಾಡೋದು ನಾವು ಡಿಸ್ಕಸ್ ಮಾಡಿಲ್ಲ.
ಹ್ಞೂ.
ಫಸ್ಟ್ ಆಫ್ ಆಲ್ ಹೇಳ್ಬೇಕಂದ್ರೆ ಯಾರ್ದು ಎಷ್ಟಾಯ್ತು, ನಿಂದು ಎಷ್ಟಾಯ್ತು ಯಾವತ್ತೂ ಡಿಸ್ಕಸ್ ಮಾಡೋಕೆ ಹೋಗಲಿಲ್ಲ. ಓಕೆನಾ? ನನ್ನ ಖುಷಿಯಿಂದನೇ ನನ್ನ ಕಡ್ದಿಂದ ಎಲ್ಲರೂ ಬಂದರು. ಯಾಕೆಂದ್ರೆ ನನಗೆ ನಾನೇ ಬಾಸು. ಅವ್ರವ್ರ ದುಡ್ಡು ಅವ್ರಿಗೆ ಹೆಚ್ಚಿರ್ಬೋದು. ಎಲ್ಲರೂ ಒಟ್ಟುಗೂಡಿದಾಗ ಎಲ್ಲ ಒಂದು ಈಕ್ವಲಾಗೆ ಇರಬೇಕು ಅನ್ನೋದು ನಾನು ಹೇಳೋದಷ್ಟೇ. ಅಂದೆ ಒಬ್ಬರ ಮೇಲೆ ಒಬ್ರು ಕೆಳಗಡೆ ದುಡ್ಡಲ್ಲಿ ಅಳಿಬಾರ್ದು, ಅದೊಂದೇ ನನಗೆ ಇದು.
ಇವರ ಜಾಲಿ ಜಾಲಿ ಟ್ರಿಪ್ ನೋಡಿ ನಿಮಗೂ ಖುಷಿ ಆಯಿತಾ? ನೀವು ನಿಮ್ಮ ಫ್ರೆಂಡ್ಸ್ ಜೊತೆ ಒಂದು ಜಾಲಿ ಟ್ರಿಪ್ ಮಾಡ್ಕೊಂಡು ಬನ್ನಿ. ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಮ್ಮ ಕಡೆಯಿಂದ ಸದ್ಯಕ್ಕೆ ನಿಮಗೆ ಬಾಯ್. ನೆಕ್ಸ್ಟ್ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.